ಶಿಲುಬೆ ಮೇಲೆ ಯೇಸು ಕ್ರಿಸ್ತು ಆಡಿದ ಮಾತುಗಳು ಎಷ್ಟು? ಯೇಸು ಕ್ರಿಸ್ತುವು ಸಾಯೋದಕ್ಕಿಂತ ಮುಂಚೆ ಈ ಏಳು ಮಾತುಗಳು ಬಹಳ ಪ್ರಾಮುಖ್ಯ. ನಂಬರ್ ಒನ್, ಈಗ ಲೂಕನ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯದ ಅದರ ಮೂವತ್ನಾಲ್ಕನೇ ವಾಕ್ಯ. ಶಿಲುಬೆಯಲ್ಲಿ ಯೇಸು ಕ್ರಿಸ್ತು ಮಾಡಿದ ಮೊದಲನೇ ಕಾರ್ಯ, ಕಡೆ ಮಾತು, ಪ್ರಾಣ ಬಿಡೋದಕ್ಕಿಂತ ಮುಂಚೆ, ಈ ಲೋಕ ಬಿಡೋದಕ್ಕಿಂತ ಮುಂಚೆ ಇಂಪಾರ್ಟೆಂಟ್, ತಂದೆಯೇ ಅವರಿಗೆ, ಎಲ್ಲರೂ ಬಾಯಿ ತೆರೆದು ಹೇಳ್ರಪ್ಪ, ತಂದೆಯೇ ಅವರಿಗೆ ಕ್ಷಮಿಸು. ಕ್ಷಮಿಸುವಂತ ಗುಣ ಯೇಸು ಕ್ರಿಸ್ತುವಿನ ಗುಣ. ನಮ್ಮ ಪಾಪಗಳನ್ನ ದೇವರು ಕ್ಷಮಿಸಿದಾನ, ಕ್ಷಮಿಸಿಲ್ಲ? ಸಿಲುಬೆಯಲ್ಲಿ ಮಾಡಿದ ಮೊದಲನೇ ಕಾರ್ಯ ಯೇಸು ಕ್ರಿಸ್ತುವು ಮಾನವನ ಎಲ್ಲ ಪಾಪಗಳನ್ನ ಆತನ ಸಿಲುಬೆ ಮೇಲೆ ಕ್ಷಮಿಸಿದ್ದಾನೆ. ಕ್ಷಮಾಪಣೆ ಹೃದಯ ದೇವರ ಮಕ್ಕಳಿಗೆ ಬಹಳ ಮುಖ್ಯ. ಕೆಟ್ಟದ್ ನೋಡಿದ್ರೆ ಕ್ಷಮಿಸಕ್ಕಾಗಲ್ಲ, ಒಳ್ಳೇದನ್ನು ನೋಡಾದ್ರೂ ಕ್ಷಮಿಸು ಅಲ್ವಾ? ಕಠೋರವಾದ ಗಂಡ, ಕಠಿಣವಾದ ಹೆಂಡತಿ, ದುಷ್ಕೃತ್ಯಗಳು ಮಾಡುವ ಸಹೋದರ ಸಹೋದರಿ, ಇವ್ರುಗಳ ಕೃತ್ಯಗಳೆಲ್ಲವೂ ನಮ್ ನೆನಪಿ ಬಂದ ಕ್ಷಮಿಸಕ್ಕಾಗಲ್ಲ. ಅದರಿಂದ ಸಿಲುಬೆಯಲ್ಲಿ ಮೊಟ್ಟ ಮೊದಲನೇ ಮಾಡಿದ ಮಹಾ ಶಬ್ದ ಕ್ಷಮಾಪಣೆಯ ಶಬ್ದ. ಈಸಿ ಇದು. ಸಿಲುಬೆಯಲ್ಲಿ ಸಿಲುಬೆನ ಪ್ರತಿದಿನ ನಾವು ಹೊರ್ಬೇಕು ಅಂದ್ರೆ ಇದೇ, ಧರಿಸ್ಕೋಬೇಕು ಅಂದ್ರೆ ಇದೆ. ಕ್ಷಮಿಸುವ ಗುಣ ನಾವು ಧರಿಸ್ಕೊಂಡ್ರೆ ಸಿಲುಬೆ ಧರಿಸ್ಕೊಂಡಂಗೆ. ಏನು ನೀವು ಸಭೆ ಅಕ್ಕಪಕ್ಕದವ್ರು ಬಿಡಿ, ಮನೆಯಲ್ಲಿರೋ ಅಪ್ಪ ಅಮ್ಮನ ಕ್ಷಮಿಸಿ, ತಂದೆ ತಾಯಿನ ಕ್ಷಮಿಸಿ, ಹೆಂಡತಿನ ಕ್ಷಮಿಸಿ, ಮಕ್ಕಳನ್ನ ಕ್ಷಮಿಸಿ. ಕ್ಷಮಿಸುವ ಗುಣ. ಕ್ರಿಶ್ಚಿಯಾನಿಟಿ ಅಂದ್ರೆ ಕ್ಷಮಿಸುವ ಗುಣ. ಕ್ರೈಸ್ತರಂದ್ರೇನು? ಅಭಿಷಕ್ತರು. ಅಭಿಷಕ್ತರಿಗೆ ಇರಬೇಕಾದ ಗುಣ ಕ್ಷಮಾಪಣೆಯ ಗುಣ. ಕರ್ತನಿಗೆ ಅಭಿಷಕ್ತನ ತಾನೆ. ಒಂದು ಪ್ರೇಯರ್ ಮಾಡಿದ್ರೆ ಹನ್ನೆರಡು ಗಣದೂತನ್ ಕಳಿಸ್ತಾರೆ ತಂದೆ ಅಂದ್ರು. ಕಳಿಸಿ ಮಾಡಕ್ಕಾಗುತ್ತಾ ಆಗಲ್ವಾ? ನಿನಗೆ ಅಭಿಷೇಕ, ನಿನಗೆ ನಿನ್ನ ಮೇಲಿರೋ ಅಭಿಷೇಕ ಕ್ಷಮಿಸುವಂತ ಅಭಿಷೇಕ ಅದು.
ಕ್ರಿಸ್ತುವಿನ ಸಿಲುಬೆ ಇರಬೇಕು. ಏ ಕಠೋರವಾದ ತಪ್ಪುಗಳೇ ಬ ಮಾಡಿರ್ಲಿ, ಸಹಿಸಲಾಗದ ತಪ್ಪುಗಳೇ ಮಾಡಿರ್ಲಿ. ಯೇಸು ಸ್ವಾಮಿ ಯಾವ ತಪ್ಪನ್ನು ಮಾಡ್ದ ಸಿಲುಬೆಗೆ ಹಾಕ್ಲಿಕ್ಕೆ? ಒಂದು ತಪ್ಪು ಕೂಡ ಇರಲಿಲ್ಲ. ಇಹಲೋಕದ ಅಧಿಪತಿಯ ಒಂದು ಸ- ಗುಡಿಸಲು ಕೂಡ, ಆ, ಆ, ಚುಕ್ಕಿ ಕೂಡ ಆತನಲ್ಲಿ ಇರಲಿಲ್ಲ. ಸಿಲುಬೆಗೆ ಹಾಕಿದರೆ ತಂದೆಯೇ ಅವರನ್ನ ಕ್ಷಮಿಸು ಅಂತಿದ್ದಾರೆ. Good Friday, what is the meaning of Good Friday?
ತಿನ್ನೋದು, ಕುಡಿಯೋದು, ಏನನ್ನ ಮಾಡೋದು ಇವತ್ತು ಅನೇಕ ಜನಾಂಗಗಳ ಮಧ್ಯದಲ್ಲಿದೆ. ಗುಡ್ ಫ್ರೈಡೆ ಪ್ರತಿದಿನ ಸಪ್ತ ನುಡಿಗಳನ್ನ ನಾವು ಕ್ಯಾರಿ ಧರಿಸ್ಕೊಂಡವರಾಗಿರ್ಬೇಕು. ಎರಡನೇದು ಯೇಸು ಸ್ವಾಮಿ ಶಿಲುಬೆಯಲ್ಲಿ ಆಡಿದ ಎರಡನೇ ಮಾತು. ಮೊದಲನೇದು ಕ್ಷಮಾಪಣೆಯ ಮಾತು. ನೀನು ಯೇಸು ಸ್ವಾಮಿ ಮಗಳು ಮಗನಾಗಿದ್ರೆ ಕ್ಷಮಿಸುವ ಹೃದಯ ನಿನ್ನಲ್ಲಿ ಇರ್ಬೇಕು. ದೇವರು ಆಲ್ರೆಡಿ ಇಟ್ಟಿದ್ದಾನೆ, ಇಟ್ಟಿಲ್ಲ? ಇಟ್ಟಿದ್ದ ಇಟ್ಟಿದ್ದಾನೆ. ಎರಡನೇದೇನಂದ್ರೆ, ಇವತ್ತೇ ನನ್ನ ಸಂಗಡ ಪರದೇಶಿನಲ್ಲಿರ್ತಿ. ಈಗ ಯೇಸು ಕ್ರಿಸ್ತು ಕಳ್ಳನಿಗೆ, ಈಗ ಈ ಕಡೆ ನೋಡಿ, ಎಲ್ಲ ಈ ಕಡೆ ನೋಡಿ, ಒಂದ್ ದಿನನೂ ಚರ್ಚಿಗೆ ಹೋಗಿಲ್ಲ, ಒಂದು ಸರಿನೂ ಬ್ಯಾಪ್ಟಿಸಮ್ ತಗೊಂಡಿಲ್ಲ, ಒಂದ್ ಸರಿನೂ ಬೈಬಲ್ ಹಿಡಿದಿಲ್ಲ, ಒಂದ್ ಸರಿನೂ ಈ ತರ ಚರ್ಚಿಗೆ ಬಂದು ಆರಾಧನೆ ಮಾಡಿಲ್ಲ. ಡೈರೆಕ್ಟ್ ಕಳ್ಳ. ಅವನ ಲೈಫ್ ಸ್ಟೈಲ್, ಅವನ ಲೈಫ್ ಏನು? ಕಳ್ಳ ಅವನು.
ಏನು ಕಳ್ಳ? ನೀನೇನ್ ಪರ್ಫೆಕ್ಟಾ? ಕಳ್ಳಿ ನೀನು, ಕದ್ ಕದ್ದು ಹೋಗ್ತೀಯ ಸುಮ್ಮನೆನಾ? ಅಲ್ಲಿ ನೋಡ್ತಾರಂತ ಹಿಂಗ್ ಹೋಗ್ತೀಯ, ಇಲ್ಲಿ ಹೋಗ್ತೀಯ, ಕಳ್ಳ ನೀನು ಅಲ್ವಾ? ಅಲ್ವೇನ್ರಿ? ಯೋಚನೆ ಮಾಡ್ಬೇಕು. ಎಷ್ಟು ಜನ ಕಳ್ಳರು ನಾವು ಲಾಕ್ ಇಟ್ಟಿದೀವಿ ಮೊಬೈಲಿಗೆ. ಕಳ್ಳರ ಕಳ್ಳರಲ್ವಾ? ಆ ಭಯಂಕರ ಕಳ್ಳರು. ಅಯ್ಯೋ ದೇವರೇ, ಇಂಥವ್ರಿಗೆ ದೇವ್ರು ಹೇಳ್ತಾನೆ, ನನ್ನ ಸಂಗಡ ನೀನು ಪರದೇಶಿನಲ್ಲಿ ಇರ್ತೀಯ. ನೋಡಿ, ಕಳ್ಳ ಇಷ್ಟೆಲ್ಲ ಅನುಭವಗಳಿಲ್ಲ ನಿನಗೆ. ಆಯ್ತಾ ಇಲ್ವಾ ಅನುಭವ? ಯೇಸು ಯಾರು ಅಂತ ಗೊತ್ತಾ ಇಲ್ವಾ? ಯೇಸು ಯೇಸು ಯಾರು ಅಂತ ನಿನಗೆ ಗೊತ್ತು, ಕಳ್ಳನಿಗೆ ಗೊತ್ತಿರ್ಲಿಲ್ಲ. ಕಳ್ಳನ್ಗೆ ಡೈರೆಕ್ಟ್ ಅವನು ಕಳ್ತನ ಮಾಡ್ಕೊಂಡ್ ಬರುವಾಗ ಸಿಗಾಕೊಂಡು ಸಿಲುಬೆಗೆ ಹಾಕ್ತಾ ಇದ್ದಾರೆ. ಈಗ ಈ ಒಬ್ಬ ಇಬ್ಬರು ಕಳ್ಳರಲ್ಲಿದ್ದಾರೆ, ಒಬ್ಬ ಕಳ್ಳ ಮಾತ್ರ ಇಂಗ್ಲಿಷಲ್ಲಿ ಬರೆಯಲ್ಪಟ್ಟಿದೆ. ಅಲ್ಲಿ ಹೋದ್ರೆ ಹಾ ಹೇಳಪ್ಪ.
ಇಪ್ಪತ್ತ್ಮೂರು ನಲವತ್ತೆರಡು. And he said unto Jesus, Lord, remember me when
ಹಾ hmm ಆ ಅದೇ ಬೇಕಾಗಿತ್ತು. ಈಗ ಇಂಗ್ಲಿಷಲ್ಲಿ ಏನಂತ ಇದೆ? And he said and he said unto Jesus Lord.
unto Jesus, Jesus, Lord.
ನೋಡಿ, ಇಲ್ಲಿ ಪಾಯಿಂಟ್ ಅರ್ಥ ಮಾಡ್ಕೋಬೇಕು. ಯೇಸು ಅಂದ್ರೇನು? ಯೇಸು ಅಂದ್ರೇನು? ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿದ ಆತ. ಸ್ಟಿಲ್ ಈ ಚರ್ಚಿಗೆ ಬರೋಕ್ಕಿಂತ ಮುಂಚೆ, ಈ ಪದ ಕೇಳಿಸ್ಕೊಳ್ಳೋಕ್ಕಿಂತ ಮುಂಚೆ ನೀನೇನು ಪಾಪ ಮಾಡಿ ಬಂದಿದ್ರು ಕೂಡ ದೇವ್ರು ಹೇಳ್ತಾನೆ, ಈ ಕ್ಷಣವೇ ಅದನ್ನ ದೇವ್ರು ನಿನ್ನ ಪಾಪಗಳನ್ನ ಕ್ಷಮಿಸಿ ನಿನ್ನ ಕಾಯುವ ಕರ್ತನಾಗಿದ್ದಾನೆ, ನಿನ್ ಕಾಯುವ ಕುರುಬನಾಗಿದ್ದಾನೆ.
ಇದು ನಂಬಬೇಕು ನೀನು. ನಂಬಿದಾಗ ನಿನ್ನ ಹೃದಯ ಆ ಪರಿಶುದ್ಧಾತ್ಮನಲ್ಲಿ ಅರಳಲು ಆರಂಭಿಸ್ತದೆ. ಮಾತಲ್ಲಿ, ಆಲೋಚನೆ, ಕ್ರಿಯೆ, ನಡವಳಿಕೆ, ನಿಮ್ಮ ಏನೇ ತಪ್ಪು ಮಾಡಿದ್ರಿ, ಈ ಪ್ರಕಟಣೆ ನೀನು ನಂಬಿದ್ರೆ, ರಿಸೀವ್ ಮಾಡಿದ್ರೆ, ಜೀಸಸ್ ಅಂದ್ರೆ ನೋಡಿ, ಕಳ್ಳ ಇಂಗ್ಲಿಷ್ನಲ್ಲಿ ಚೆನ್ನಾಗಿದೆ, ಜೀಸಸ್ ಅಂತ ಇದ್ದಾನೆ. ಜೀಸಸ್ ಅಂದ್ರೆ ನೋಡಿ, ಅವನಿಗೆ ಬೈಬಲಿಗೆ ಬೈಬಲ್ ಟ್ರೈನಿಂಗ್ ಹೋಗಿಲ್ಲ, ದೀಕ್ಷಾಸ್ನಾನ ತಗೊಂಡಿಲ್ಲ, ಚರ್ಚಿಗೆ ಹೋಗಿಲ್ಲ, ಡೈರೆಕ್ಟ್ ಸಿಲುಬೆಯಲ್ಲಿ ಇದ್ದಾನೆ. ಯೇಸು ಇವನೇ ಅಂತ ಗೊತ್ತಾ ಪ್ರಕಟ ಆಗ್ಬಿಟ್ಟಿದೆ. ಯಾರು ಸಿಲುಬೆಯಲ್ಲಿದ್ರೆ ನಿನ್ ನಿನ್ ನೀನು ನಿನ್ನ ಮೇಲಿರುವ ಅಭಿಷೇಕ ಏನು, ನೀನೇನಾಗಿದೆಯಾ ಕ್ರಿಸ್ತನಲ್ಲಿ ಅದು ಪ್ರಕಟ ಆಗುತ್ತೆ. ಸಿಲುಬೆ ಧ್ಯಾನ. ಈ ಕಳ್ಳನಿಗೆ ಯೇಸು ಅನ್ನೋದು ಪ್ರಕಟ ಆಯ್ತು. ಯೇಸು ಅಂತ ಅಂದ ತಕ್ಷಣ ನನ್ನ ಪಾಪಗಳನ್ನ, ನನ್ನ ಕಳ್ಳತನದ ಕಳ್ಳರಲ್ವ ನಾವು, ಕ್ಷಮಿಸಿ. ಕರ್ತತ್ವ ಲಾರ್ಡ್ ಅಂದ್ರೆ ಕನ್ನಡದಲ್ಲೇನು? ಒಡೆಯ, ಕರ್ತನು. ಒಬ್ಬ ಡೈರೆಕ್ಟ್ ಕಳ್ಳ ಒಂದೇ ಮೂರು ಗಂಟೆ ಟೈಮಲ್ಲಿ, ಅದರಲ್ಲಿ ಒಂದ್ ನಿಮಿಷದಲ್ಲಿ ಕರ್ತನೆ ಅಂತ ಹೇಳಕ್ ಸಾಧ್ಯನಾ? ಹ? ಎಷ್ಟು ವರ್ಷದಿಂದ ಬರ್ತಿದೀವಿ ಒಂದು ವಾಕ್ಯ ನೋಡು. ನಾವು ಹಿಂಗೆ ಧ್ಯಾನ ಮಾಡ್ಬೇಕು ಸಿಲುಬೆನ. ಕರ್ತನೆ ಅಂತ ಹೇಳ್ತಾನೆ. ಹಂಗ ಅವನಿಗೆ ಏನ್ ಕ್ವಾಲಿಫಿಕೇಶನ್? ನಾವು ಪರ್ಲ ಪರದೇಶಕ್ಕೆ ಹೋಗಕ್ಕೆ ಒಂದೇ ಒಂದು ಕ್ವಾಲಿಫಿಕೇಶನ್, ಜೀಸಸ್ ಲಾರ್ಡ್ ಅಂತ ಅಷ್ಟೇ. ಏನು ಅಂದ್ರೆ ಯೇಸು ನನ್ನ ಒಡೆಯ. ಈಗ ಹೇಳಿ ಕನ್ನಡದಲ್ಲಿ. ರಕ್ಷಣೆ ಬಾಯಿಂದ ಅರಿಕೆ ಮಾಡೋವನಿಗೆ, ಹೃದಯದಿಂದ ನಂಬಿ ಬಾಯಿಂದ ಅರಿಕೆ ಮಾಡೋವನಿಗೆ ಏನು?